ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಟೆರೆಸ್ ಮೇಲೆ ಮೆಣಸಿನ್ಕಾಯಿ ಬಂದಿದೆ, ಅದನ್ನು ತೆಗೆಯೋಣ ಅಂತ ಬಂದಿದ್ದೆ. ಹಾಗೆ ನಿಮಗೂ ಕೂಡ ಇದನ್ನು ತೋರಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿನ ಮನೆಯಲ್ಲೇ ನಾವು ಸುಲಭವಾಗಿ ಬೆಳೀಬೋದು, ಯಾವುದೇ ರೀತಿ ತೊಂದರೆ ಇಲ್ದಂಗೆ ಅದು ಚೆನ್ನಾಗಿ ಬರುತ್ತೆ. ಅದಕ್ಕೆ ಎಕ್ಸ್ಟ್ರಾ ಕೇರ್ ಅವಶ್ಯಕತೆ ಇಲ್ಲ. ನಾನು ಒಂದು ಖಾಲಿ ಪಾಟಲ್ಲಿ ತುಂಬಾ ಬೀಜಗಳಿತ್ತು, ಮೆಣಸಿನ್ಕಾಯಿನ ಒಣಗಾಕ್ದಾಗ ಆ ಬೀಜಗಳನ್ನ ಇದಕ್ಕೆ ಉದುರಿಸಿದ್ದೆ ಅಷ್ಟೇ. ಅದು ತುಂಬಾ ಚೆನ್ನಾಗಿ ಬಂದಿದೆ. ಈ ಮೆಣಸಿನ್ಕಾಯಿ ಗಿಡನ ನಾವು ಯಾವ ರೀತಿಯಾಗಿ ಕೇರ್ ತೊಗೋಬೇಕು, ಜಾಸ್ತಿ ಬರಬೇಕಂದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಮೊದಲು ಈ ಮೆಣಸಿನ್ಕಾಯಿಗೆ ನಾವು ದಿನಾ ನೀರು ಹಾಕಬೇಕಾಗುತ್ತೆ ಮುಖ್ಯವಾಗಿ. ಯಾಕಂದರೆ ಇದು 1-2 ದಿನ ನೀರು ಹಾಕ್ತಾ ಹೋದ್ರೂ ಎಲೆಗಳೆಲ್ಲ ಎಲ್ಲೋ ಕಲರ್ ಆಗಿಬಿಟ್ಟು ಒಣಗೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಇನ್ನು ಪಾಟ್ ಮಿಕ್ಸಿಂಗ್ ಅಂತ ಬಂದರೆ ಇದಕ್ಕೆ ಯಾವುದೇ ರೀತಿಯಾಗಿ ಇದೇ ಥರ ಮಾಡಬೇಕು ಅನ್ನೋದು ಏನಿಲ್ಲ. ನಮ್ಮ ಮನೆಯಲ್ಲೇ ಸಿಗುವಂತಹ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಹಾಕಿದರೂ ಸಾಕು, ಚೆನ್ನಾಗೇ ಬರುತ್ತೆ. ಆಮೇಲೆ ಇದರಲ್ಲಿ ಹುಳಗಳು ಕೂಡ ತುಂಬಾ ಕಡಿಮೆ ಆಗುತ್ತೆ. ಯಾಕಂದರೆ ಇದರಲ್ಲಿ ಸ್ವಲ್ಪ ಘಾಟಿನಂಶ ಇರೋದ್ರಿಂದ ಹುಳಗಳು ಬೇಗ ಹತ್ತಲ್ಲ. ಹಾಗೆ ಮಧ್ಯದಲ್ಲಿ ನಾವು ಏನಾದ್ರೂ ಹುಳಿ ಮೊಸರು ಅಥವಾ ಏನಾರು ಹಾಕ್ತಾಯಿದ್ರೆ, ಗೊಬ್ಬರ ಹಾಕ್ತಾಯಿದ್ರೆ ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹೂವು ಕೂಡ ಮುಗಿಯೆಲ್ಲ ಬರ್ತಾನೇ ಇರುತ್ತೆ. ಸುಮಾರು 3 ತಿಂಗಳಿಂದ ಇದು ಚೆನ್ನಾಗಿ ಕಾಯಿ ಬರ್ತಾಯಿದೆ. ನಾವು ಒಂದು 2 ಪಾಟಿಗೆ ಹಾಕಿ ಇಟ್ಕೊಳ್ಳೋದ್ರಿಂದ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಮನೆಯಲ್ಲೇ ಬೆಳ್ಕೊಬೋದು. ಇದಕ್ಕೆ ಮುಖ್ಯವಾಗಿ ಗೊಬ್ಬರ ಒಂದು ಚೆನ್ನಾಗಿ ಹಾಕಬೇಕಾಗುತ್ತೆ. ಗೊಬ್ಬರ ಒಂದು ಚೆನ್ನಾಗಿ ಹಾಕಿದರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ ಗಿಡ. ಹಾಗೆ ಬಿಸಿಲಲ್ಲಿ ಕೂಡ ಇಡಬೇಕಾಗುತ್ತೆ. ತುಂಬ ಬಿಸಿಲು ಬೇಡ, ತುಂಬ ನೆರಳು ಬೇಡ, ಮಧ್ಯಮ ಬಿಸಿಲಲ್ಲಿ ಇಟ್ಟರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಣಗಿದಂತಹ ಎಲೆಗಳನ್ನ ಅವಾಗವಾಗ ತೆಗಿತಾ ಇರಬೇಕು, ಆವಾಗ ಗಿಡ ಕೂಡ ಚೆನ್ನಾಗಿ ಬರುತ್ತೆ. ಇದು ಗಿಡ ಬಂದು ಸುಮಾರು 1.5-2 ತಿಂಗಳಲ್ಲೆಲ್ಲ ಕಾಯಿ ಬಿಡೋಕ್ಕೆ ನನಗೆ ಶುರುವಾಯಿತು. ಈಗ ಸುಮಾರು 3 ತಿಂಗಳಾಯಿತು, ತುಂಬಾ ಕಾಯಿ ಬರ್ತಾನೆ ಇದೆ, ಹೂ ಕೂಡ ಜಾಸ್ತಿ ಇದೆ. ನಾನು ಒಂದೆರಡು ದಿನ ಟೆರೆಸ್ ಮೇಲೆ ಬಂದಿಲ್ಲ ಅಂದಿದ್ದಕ್ಕೆ ಗಿಡಗಳ ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗಿದೆ. ಹಾಗಾಗಿ ಗಿಡಕ್ಕೆ ಸತತವಾಗಿ ಡೈಲಿ ತುಂಬ ಬಿಸಿಲಿದ್ರೆ ಅಥವಾ ನೆರಳಿದ್ರೆ ದಿನ ಬಿಟ್ಟು ದಿನ ಕೂಡ ನೀರನ್ನು ಹಾಕಲೇಬೇಕು. ಆಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನಾವು ಟೆರೆಸ್ ಮೇಲೆ ಪಾಟ್ನ ಇಡ್ತೀವಿ ಅಂತ ಅಂದಾಗ ಆದಷ್ಟು ಮಣ್ಣನ್ನು ಕಡಿಮೆ ಮಾಡಿ ಕೋಕೋಪಿಟ್ ಹಾಗೆ ಗೊಬ್ಬರನ ಜಾಸ್ತಿ ಮಾಡೋದ್ರಿಂದ ಗಿಡಕ್ಕೆ ತುಂಬಾ ಶಕ್ತಿನೂ ಬರುತ್ತೆ, ಜೊತೆಗೆ ಗಿಡ ಕೂಡ ಚೆನ್ನಾಗಾಗೋದ್ರ ಜೊತೆಗೆ ಅದು ಪಾಟ್ ಕೂಡ ಲೈಟ್ ವೆಯ್ಟ್ ಆಗಿರುತ್ತೆ. ನಾವು ಒಂದು ಕಡೆಯಿಂದ ಒಂದು ಕಡೆ ಶಿಫ್ಟ್ ಮಾಡಬೇಕು ಅಂತ ಅಂದಾಗ ಕೂಡ ನಮಗೆ ಈಸಿ ಆಗುತ್ತೆ. ಹಾಗಾಗಿ ಆದಷ್ಟು ಟೆರೆಸ್ ಮೇಲೆ ಪಾಟ್ ಇಡೋರು ಮಣ್ಣನ್ನು ಕಡಿಮೆ ಮಾಡಿ ಕೋಕೋಪಿಟ್ಟು ಹಾಗೆ ಗೊಬ್ಬರ ವರ್ಮಿ ಕಾಂಪೋಸ್ಟ್ ಇದ್ದರೆ ಅದು ಕೂಡ ಹಾಕಿ ನಾವು ಬೆಳೆಸೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನಾವು ಮನೆಯಲ್ಲೇ ನಾವು ಆರ್ಗ್ಯಾನಿಕ್ ಏನಾದ್ರು ಗೊಬ್ಬರ ತಯಾರಿಸ್ತೀವಿ ಅಂತಂದರೆ ಅದನ್ನು ಕೂಡ ಹಾಕಿದರೂ ಸಾಕು, ಗಿಡ ಚೆನ್ನಾಗಿ ಬರುತ್ತೆ. ನನಗೆ ಎಷ್ಟು ಬೇಕೋ ಅಷ್ಟು ದಿನನಿತ್ಯಕ್ಕೆ ಬೇಕಾದಷ್ಟು ನಾನು ಬಿಡಿಸ್ಕೊತೀನಿ. ಇಲ್ಲ 2 ದಿನಕ್ಕೊಂದ್ಸಲಿ ಬಂದು ಇದನ್ನು ಎಷ್ಟು ಬೇಕಷ್ಟು ತೊಗೊಂಡು ಹೋಗ್ತೀನಿ. ಹಾಗೆ ಈ ಮೆಣಸಿನ್ಕಾಯಿನ ನಾನು ಎಷ್ಟು ಬೇಕಷ್ಟು ತೊಗೊಂಡು ಪಕ್ಕದಲ್ಲೇ ನನಗೆ ಗಿಡದಲ್ಲಿ ಯಾವೆಲ್ಲ ಗಿಡಗಳಿದೆ ಅಂತ ತೋರಿಸ್ತೀನಿ. ಹಾಗೆ ಮನೇಲಿರೋ ಅಂತಹ ಯಾವುದೇ ಒಣಮೆಣಸಿನ್ಕಾಯಿನ ತಂದು ಉದುರಿಸಿದ್ರೆ ಸಾಕು, ಅದಕ್ಕೋಸ್ಕರ ಸಪ್ರೇಟಾಗಿ ನಾವು ನರ್ಸರಿಗೆ ಹೋಗಿ ಗಿಡಗಳನ್ನ ತಂದು ಹಾಕಬೇಕು ಮೆಣಸಿನ್ಕಾಯ್ದು ಅನ್ನೋದು ಏನಿಲ್ಲ. ಹಾಗೆ ನಾನು ಪಕ್ಕದಲ್ಲಿ ಗಿಡದಲ್ಲಿ ಮಂಗರವಳ್ಳಿ ಪಾಟಲ್ಲಿ ನೋಡಿ ಭೃಂಗರಾಜ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸುಮ್ಮನೆ ಭೃಂಗರಾಜ ಒಂದು ತೊಗೊಬಂದು ಹಾಕಿದರೆ ಸಾಕು, ಎಲ್ಲ ಕಡೆ ಗಿಡ ಸ್ಪ್ರೆಡ್ ಆಗುತ್ತೆ. ಸೀಡ್ ನೋಡಿ ಎಷ್ಟೊಂದಿದೆ ಅಂತ.
ಒಂದು ಗಿಡದಲ್ಲಿ ಸುಮಾರು ಎಷ್ಟು ನಾವು 100ರಿಂದ 1000 ಗಿಡಗಳನ್ನ ತಯಾರಿಸ್ಬೋದು, ಅಷ್ಟು ಸೀಡ್ಸ್ ಬರ್ತಾನೆ ಇರುತ್ತೆ ಈ ಭೃಂಗರಾಜ. ಈ ಭೃಂಗರಾಜ ಹೇರ್ ಆಯಿಲ್ ಹೇಗೆ ಮಾಡೋದು ಅನ್ನೋದನ್ನೆಲ್ಲ ನನ್ನ ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇದು ಕೂದಲು ಕಪ್ಪು ಬರೋಕ್ಕೆ, ಕೂದಲು ಉದುರೋದು ನಿಲ್ಲೋದಕ್ಕೆ ಕೂಡ ತುಂಬ ಒಳ್ಳೆಯದು. ನಿಮಗೆ ಆನ್ಲೈನಲ್ಲಿ ಕೂಡ ಈ ಗಿಡ ಸಿಗುತ್ತೆ. ಹಾಗೆ ಇದು ಮಂಗರವಳ್ಳಿ ಬಂದ್ಬಿಟ್ಟು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಯಾರಿಗೆಲ್ಲ ಈಗ ಮಳೆಗಾಲದಲ್ಲಿ ಕೋಲ್ಡ್ ಆಗಲ್ಲ ಅನ್ನೋರು ಅಂಥವ್ರು ಇದನ್ನು ಚಟ್ನಿ ಮಾಡಿ, ಸಾಂಬಾರು ಮಾಡಿ, ಇಲ್ಲ ಅಂತಂದರೆ ಚಟ್ನಿ ಪುಡಿ ಮಾಡಿ ಇಟ್ಕೊಂಡು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಏನೆಲ್ಲ ಬೆನಿಫಿಟ್ ಇದೆ ಇದರಲ್ಲಿ, ಹಾಗೆ ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನೆಲ್ಲ ನನ್ನ ಹಳೆ ವಿಡಿಯೋದಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ಚೆಕ್ ಮಾಡ್ಬೋದು. ಅದ್ರ ಜೊತೆಗೆ ನಾನು ಪಕ್ಕದಲ್ಲಿರೋಂತಹ ಖಾಲಿ ಪಾಟ್ಗೆ ಕೂಡ ಆವಾಗವಾಗ ಯಾವುದೆಲ್ಲ ಖಾಲಿ ಪಾಟ್ ಇರುತ್ತೆ ಅದಕ್ಕೆ ಸೀಡ್ಸ್ನ ಹಿಂಗೆ ಉದುರಿಸ್ತಾ ಇರ್ತೀನಿ. ಸೊ ಗಿಡ ಕೂಡ ಮಳೆ ಬಂದಾಗ ಅಥವಾ ನಾವು ನೀರು ಹಾಕಿದಾಗ ತುಂಬಾ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ಸಪ್ರೇಟಾಗಿ ನನಗೆ ಮಂಗರವಳ್ಳಿಲಿ ಎರಡು ವಿಧ ನನ್ನ ಹತ್ರ ಇದೆ. ಒಂದು 4 ಅಂಚಿಂದಿದೆ, ಹಾಗೆ ಒಂದು ಅಂಚಿಂದಿದೆ. ಇದರಲ್ಲಿ ಸುಮಾರು 4 ಅಂಚು, 3 ಅಂಚು, 2 ಅಂಚು, 1 ಅಂಚಿಂದು ಕೂಡ ಸಿಗುತ್ತೆ. 1 ಅಂಚಿಂದೆಲ್ಲ ಸಿಗೋದು ತುಂಬಾ ಕಷ್ಟ. ನಾನು ಒಂದೇ ಪಾಟಲ್ಲಿ ಎರಡನ್ನೂ ಕೂಡ ಹಾಕಿದ್ದೀನಿ. ಹಾಗೆ ಕೇಶವರ್ಧಿನಿ ಪ್ಲ್ಯಾಂಟ್ ಕೂಡ ಬಂದಿದೆ ನೋಡಿ, ಹಾಗೆ ರೋಸ್ಮೇರಿ ಕೂಡ ಇದೆ. ನನಗೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡು ಈಗ ನಾನು ಟೆರೆಸಿಂದ ಹೊರಡ್ತಾ ಇದ್ದೀನಿ. ಸೊ ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಾವು ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮಮತಾ.